Hello friends, welcome to Manasina maathu madhura podcast. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನಾರಂಭಿಸೋಣ. ನಿಮ್ಮೆಲ್ಲರಿಗೂ ನನ್ನ ಹನ್ನೆರಡನೆಯ ಎಪಿಸೋಡ್ಗೆ ಸ್ವಾಗತ. ಇವತ್ತಿನ ಕತೆ ಶುರುವಾಗ್ತಿದೆ ಒಂದು ಕಾಫಿಯ ಕಪ್ ಜೊತೆ. ಹೌದು, ಪ್ರತಿ ಬೆಳಗ್ಗೆ ನಾನು ಫಿಲ್ಟರ್ ಕಾಫಿ ಕುಡಿಯೋದ್ರ ಮೂಲಕ ನನ್ನ ದಿನ ಆರಂಭಿಸ್ತೇನೆ. ಆದರೆ ಇವತ್ತೇನಾಯಿತು ಗೊತ್ತಾ? ಬಿಸಿ ಬಿಸಿ ಕಾಫಿನ ತಾಳ್ಮೆ ಇಲ್ಲದೆ ಕುಡಿಯಲು ಹೋಗಿ ನನ್ನ ಶರ್ಟ್ ಮೇಲೆ ಬೀಳಿಸ್ಕೊಂಡೆ. ಮೊದಲು ಜೋರಾಗಿ ನರಳ್ಬಿಟ್ಟೆ, ಅಯ್ಯೋ ಇಷ್ಟೆಲ್ಲ ಸಿದ್ಧ ಮಾಡಿದ ಶರ್ಟ್ ಹಾಳಾಯ್ತಲ್ಲ ಅಂತ. ಆದರೆ ತಕ್ಷಣ ಅರ್ಥ ಆಯಿತು, ಈ ಕಾಫಿಯೂ ಒಂದು ಪಾಠ ಕಲಿಸುತ್ತೆ ಅಂತ. ಕಾಫಿ ತಡ ಮಾಡಿದರೆ ತಂಪಾಗುತ್ತೆ, ಆದರೆ ಬೇಗ ಮಾಡಿದರೆ ತುಂಡಾಗುತ್ತೆ. ಜೀವನವೂ ಹಾಗೆ, ಅವಸರ ಮಾಡಿದರೆ ಎಲ್ಲವನ್ನೂ ಕಳೆದುಕೊಳ್ಳುವ ಸಂಭವ ಇರುತ್ತೆ. ಶರ್ಟ್ ಹಾಳಾದರೂ ನಾನು ಇನ್ನೊಮ್ಮೆ ಚಿಂತನೆ ಮಾಡಿದೆ. ಪ್ರತಿ ದೋಷವೂ ಹೀನಾಯ ಅಲ್ಲ, ಕೆಲವೊಂದು ತಪ್ಪುಗಳು ನಮ್ಮ ಒಳಗಿನ ಬೆಳಕನ್ನು ಬೆಳಗಿಸುತ್ತದೆ. ಒಮ್ಮೆ ದಾರಿ ತಪ್ಪಿದರೂ ಪರವಾಗಿಲ್ಲ, ಆದರೆ ಅದನ್ನು ಇನ್ನೊಮ್ಮೆ ತಪ್ಪಿಸದೆ ನಡೆಯುವುದು ನಿಜವಾದ ಗೆಲುವು. ನಾವು ಕಾಫಿಯನ್ನು ಕುಡಿಬೇಕು, ಕಾಫಿ ನಮ್ಮನ್ನಲ್ಲ. ಹಾಸ್ಯದಲ್ಲಿ ಪರಿಹಾರ ಇದೆ. ನಗು ನಮ್ಮ ಮನಸ್ಸಿಗೆ ಚಿಕ್ಕ ಸಿಹಿ ಬ್ರೇಕ್ ಕೊಡುತ್ತೆ. ಈ ಪ್ರಪಂಚದಲ್ಲಿ ಪಾಠಗಳು ಎಲ್ಲೆಲ್ಲಿದೆ ನೋಡಿ, ಮಾತುಗಳಲ್ಲಿ, ಮೌನದಲ್ಲಿ, ಕಾಫಿಯಲ್ಲೂ ಕೂಡ. ಫ್ರೆಂಡ್ಸ್, ನೀವು ಗಮನಿಸಿದ್ದೀರಾ? ಮಂಡೆ ಬೆಳಗ್ಗೆ ಕಾಫಿಯ ರುಚಿಯೇ ಬೇರೆ ಇರುತ್ತೆ. ಏಕೆಂದರೆ ಅದು ಚಿಂತೆಯ ಕಾಫಿ, ಬೇಜಾರಿನ ಕಾಫಿ. ಆದರೆ ಜೀವನಕ್ಕೆ ಅದು ಬೇಕು. ಒಮ್ಮೆ ಕಾಫಿ ಕುಡಿದ್ರೆ ಮನಸ್ಸು ಹೇಳುತ್ತೆ, ಸರಿ ಏನಾದರೂ ಆಗಲಿ ಇವತ್ತು ಪರವಾಗಿಲ್ಲ, ನಾಳೆ ಬರಲಿ ನೋಡ್ಕೊಳ್ಳೋಣ ಅಂತ. ಈ ಮನಸ್ಥಿತಿ ಇದೆಯಲ್ಲ, ಇದು ನಮ್ಮ ಇನ್ನರ್ ಹೆಚ್ ಆರ್ ಥರ, ಯಾವಾಗಲೂ ಲೀವ್ ಅಪ್ರೂವ್ ಮಾಡ್ತಿರೋ ಆತ್ಮ. ಇವತ್ತು ಬಿಡು ಡಿಯರ್, ನಾಳೆ ಸ್ಟ್ರಾಂಗ್ ಆಗಿ ಶುರು ಮಾಡೋಣ ಅಂತ. ಆದರೆ ಸ್ಟ್ರೇಂಜ್ ಪಾರ್ಟ್ ಏನು ಗೊತ್ತಾ? ಈ ನಾಳೆ ಎಂದಿಗೂ ಇವತ್ತಾಗೋದಿಲ್ಲ. ಪ್ರತಿದಿನ ನಾವು ನಾಳೆಯ ಮೇಲೆ ಹೋಪ್ ಇಟ್ಕೊಂಡು ಇವತ್ತನ್ನು ಬಿಟ್ಟು ಹೋಗ್ತಿದ್ದೀವಿ. ಕಾಫಿ ಯಾವಾಗ ಕಿಕ್ ಕೊಡುತ್ತೆ ಗೊತ್ತಾ? ಅಲ್ಪ ಕಹಿತನ ಇದ್ದಾಗ ಮಾತ್ರ. ಜೀವನವೂ ಹಾಗೆ, ಸವಿಯಲ್ಲಿ ಮಜಾ ಇದ್ದರೂ ಕಷ್ಟವೇ ನಿಜವಾದ ಬೆಳವಣಿಗೆ ತರುತ್ತೆ. ಹಾಗೆ ಅಮ್ಮನ ಕೈ ಕಾಫಿಗೆ ಬದಲಿ ಯಾವ ಕಾಫಿ ಬರೋದಿಲ್ಲ. ಅದು ರುಚಿಯಷ್ಟೇ ಅಲ್ಲ, ಅದು ಪ್ರೀತಿ, ಬಾಳಿಗೆ ಆರಂಭದ ಆಶೀರ್ವಾದ. ಒಂದು ಕ್ಷಣದ ಅವಧಿಯಲ್ಲಿ ಒಂದು ಕಾಫಿ ನೆನ್ನೆಯಿಂದ ನನ್ನ ಶರ್ಟ್ ಹಾಳು ಮಾಡಿದ್ರೂ ಇಂದು ಅದು ನನ್ನ ಒಳಗಿನ ದೃಷ್ಟಿಯನ್ನು ಶುಭ್ರಗೊಳಿಸಿತು. ಹಾಗೆ ಕಾಲಕಾಲಕ್ಕೆ ನನ್ನನ್ನು ಕಲಿಯಲು ಪ್ರೇರೇಪಿಸುತ್ತಿದೆ. ಪ್ರತಿ ತಪ್ಪು ತಕ್ಷಣ ತೊಂದರೆ ಆಗಬಹುದು, ಆದರೆ ಸಮಯ ಕಳೆಯುತ್ತಿದ್ದಂತೆ ಅದು ಒಂದು ಸ್ಮಿತಮುದ್ರಿತ ಪಾಠವಾಗಿ ಉಳಿಯುತ್ತದೆ.
ಕಷ್ಟ ಎಷ್ಟು ಕಹಿ ಆದರೂ ಅದನ್ನು ಹಾಸ್ಯದಲ್ಲಿ ಬೆರೆಸಿದರೆ ಅದು ಜೀವನದ ಗರಿಮೆ ಆಗಿರುತ್ತೆ. ನಿಮ್ಮ ಜೀವನದಲ್ಲೂ ಇಂತಹ ಅನುಭವವಾಗಿರ್ಬೇಕಲ್ವಾ? ಅದರಲ್ಲೂ ನೀವು ಕಲಿತ ಪಾಠವಿದೆ ಅಲ್ವಾ? ಆದರೆ ಮರೆತು ಬಿಡಬೇಡಿ, ಜೀವನವೆಂದರೆ ಒಂದು ಬಿಸಿ ಬಿಸಿ ಕಾಫಿ. ಕಡಿಮೆ ಸಿಹಿ ಆದರೆ ಶಕ್ತಿ ಇಲ್ಲ, ಹೆಚ್ಚು ಕಹಿ ಇದ್ದರೆ ಕುಡಿಯೋಕೆ ಕಷ್ಟ. ಆದರೆ ಸಮತೋಲನ ಇದ್ದರೆ ಅಂಥ ರುಚಿಯೇ ಬೇರೆ. ಹಾಗೆಯೇ ನಮ್ಮ ಬದುಕು ಸ್ವಲ್ಪ ಸಿಹಿ, ಸ್ವಲ್ಪ ಕಹಿ, ಸ್ವಲ್ಪ ತಾಳ್ಮೆ, ಸ್ವಲ್ಪ ನಗು ಇವೆಲ್ಲವೂ ಸೇರಿಕೊಡುತ್ತೆ ಒಂದು ಮೀನಿಂಗ್ಫುಲ್ ಸಿಪ್ ಆಫ್ ಲೈಫ್. ಇಷ್ಟು ಹೊತ್ತು ನಿಮ್ಮ ಜೊತೆಗೆ ಇದ್ದೆ. ಕಾಫಿ ತಂಪಾಯ್ತೋ ಗೊತ್ತಿಲ್ಲ, ಆದರೆ ನಿಮ್ಮ ಪ್ರೀತಿ ಇನ್ನೂ ಬಿಸಿ ಇದೆ. ಹೀಗೇ ಕೇಳುತ್ತೀರಿ Manasina maathu madhura. ನಮಸ್ಕಾರ.